Pratap Simha ಅವರ ಬದಲು ಯದುವೀರರಿಗೆ ಟಿಕೆಟ್ ಕೊಟ್ಟ ನಂತರ ಕೊಡಗು ಮೈಸೂರು ಕ್ಷೇತ್ರದ ಡೈನಮಿಕ್ಸ್ ಚೇಂಜ್ ಆಗಿದ್ದಾವೆ. ಪ್ರತಾಪ್ ಸಿಂಹ ಕ್ಯಾಂಡಿಡೇಟು ಅನ್ನೋದಾದರೆ ಎಂ ಲಕ್ಷ್ಮಣರನ್ನು ಕಣಕ್ಕಿಳಿಸ್ಬೇಕು ಅಂತ ಕಾಂಗ್ರೆಸ್ನವರು ಯೋಚನೆ ಮಾಡಿದರು. ಈಗ ಪ್ರತಾಪ್ ಸಿಂಹ ಒಬ್ಬ ಒಕ್ಕಲಿಗ, ಒಕ್ಕಲಿಗ ಕೊಡಗು ಮೈಸೂರು ಎರಡು ಒಕ್ಕಲಿಗ ಡಾಮಿನೆಂಟ್ ಕ್ಷೇತ್ರ ಜಿಲ್ಲೆಗಳು. ಒಕ್ಕಲಿಗ ಕ್ಯಾಂಡಿಡೇಟ್ ಅನ್ನೋ ಕಾರಣಕ್ಕೆ ಒಕ್ಕಲಿಗರ ಮತ ಹಾಕ್ತಾರೆ. ಅದರ ಜೊತೆಗೆ ಜೆ ಡಿ ಎಸ್ ಜೊತೆಗೆ ಈ ಸಲ ಅಲಯನ್ಸೇ ಇದೆ. ಹಿಂದಿನ ಎಲೆಕ್ಷನ್ನಲ್ಲಿ ಒಳಗಡೆ ಒಳ ಒಪ್ಪಂದ ಇರ್ತಿತ್ತು, ಈ ಸಲ ಓಪನ್ ಆಗೇ ಇದೆ. ಆದ್ದರಿಂದ ಮತ್ತಷ್ಟು ಒಕ್ಕಲಿಗ ಓಟುಗಳು ಕನ್ಸಾಲಿಡೇಟ್ ಆಗ್ತವೆ. ಒಕ್ಕಲಿಗ ಕ್ಯಾಂಡಿಡೇಟನ್ನು ಹಾಕಿದರೆ ಪ್ರಯೋಜನ ಆಗಲಿಕ್ಕಿಲ್ಲ, ಬೇರೆ ಏನೋ ಒಂದು ಲೆಕ್ಕಾಚಾರ ನಡೀತಾ ಇತ್ತಲ್ಲಿ. ಈಗ ಯಾವಾಗ ಸಿ ಮಹಾರಾಜರು ಜಾತಿಯನ್ನು ಮೀರಿದವರು ಅದು ಇದು ಏನೇ ಅಂದರೂ ಬಂದೇ ಬರುತ್ತದು. He's Yadava by caste, O B C ಬರ್ತಾರೆ. ಬಿ ಜೆ ಪಿಯಿಂದ ಒ ಬಿ ಸಿ ಬಂದಾಗ ನಾವು ಒಕ್ಕಲಿಗರೊಬ್ಬರನ್ನು ಹಾಕಿದ್ರೆ ಒಕ್ಕಲಿಗ ಮತ್ತು ಅಹಿಂದ ಮತಗಳನ್ನು ಸೇರ್ಕೊಂಡು ಸೇರಿಸ್ಕೊಂಡು ಟಫ್ ಫೈಟ್ ಕೊಡ್ಬೋದಾ ಅಂತ ಕಾಂಗ್ರೆಸ್ನವ್ರ ಲೆಕ್ಕಾಚಾರ. ನಮಗೆ ಬಂದ ಮಾಹಿತಿ ಇಮಿಡಿಯೇಟ್ ಜಿ ಟಿ ದೇವೇಗೌಡರನ್ನು ಸಂಪರ್ಕಿಸಿದ್ರು ಅಂತ. ಪ್ರತಾಪ್ ಸಿಂಹ ಅವ್ರನ್ನ ಸಂಪರ್ಕಿಸಿದ್ರು ಏನು ಆಶ್ಚರ್ಯ ಇಲ್ಲ ಕಾಂಗ್ರೆಸ್ನವರು. ಜಿ ಟಿ ದೇವೇಗೌಡರು ನಿರಾಕರಿಸಿದ್ದಾರೆ. ಯಾಕೆ ಈ ಟೈಮ್ನಲ್ಲಿ ಪಕ್ಷಾಂತರ ಮಾಡಿ ಎಲ್ಲಿ ಹೋಗಿ ಯಾಕೆ ಒದ್ದಾಡಬೇಕು ಅಂತ. ಈಗ ಕವೀಶ್ ಗೌಡ ಅವರ ತಂದೆ ಎಮ್ ಎಲ್ ಎ ಆಗಿದ್ದರು, ದಿವಂಗತ ವಾಸು, ಕಾಂಗ್ರೆಸ್ಸಿನ ಎಮ್ ಎಲ್ ಎ ಆಗಿದ್ದರು. ಕವೀಶ್ ಗೌಡ ಬಿ ಜೆ ಪಿಗೆ ಹೋಗಿ ಕೊನೆ ಕ್ಷಣದಲ್ಲಿ ಚಾಮುಂಡೇಶ್ವರಿಲಿ ಟಿಕೆಟ್ ಕೊಟ್ಟರು, ಐವತ್ತು ಸಾವಿರ ಓಟ್ ತಗೊಂಡಿದ್ರು ಅವರು. ಅವರನ್ನು ವಾಪಸ್ ಕರ್ಕೊಂಡು ಬಂದು ಯದುವೀರ್ ವಿರುದ್ಧ ಯಂಗ್ ಯಂಗ್ ಇಬ್ಬರು ಒಂದು ಯುವ ಕ್ಯಾಂಡಿಡೇಟ್ ಆಗ್ತಾರೆ. ಜೊತೆಗೆ ಅವರು ಒ ಬಿ ಸಿ, ಇವರು ಒಕ್ಕಲಿಗ, ಈ ಕಾಂಬಿನೇಷನ್ ವರ್ಕೌಟ್ ಮಾಡಬಹುದಾ ಅಂತ ಕಾಂಗ್ರೆಸ್ನವರು ಒಂದು ಪ್ರಯತ್ನ ನಡೆಸಿದ್ದಾರೆ. ಏನೋ ಡೆವಲಪ್ಮೆಂಟ್ ಆದರೆ ಹೇಳ್ತೀವಿ. ಮುಂದಿನ ಸುದ್ದಿ, ಶೋಭಾ ಕರಂದ್ಲಾಜೆ ಅವರು ಉಡುಪಿ ಚಿಕ್ಕಮಗಳೂರಿನ ಸಂಸದೆ, ಕೇಂದ್ರ ಕೃಷಿ ಇಲಾಖೆಯ ರಾಜ್ಯ ಸಚಿವೆಯಾಗಿದ್ದರು. ಅವರಿಗೆ ಕ್ಷೇತ್ರ ಬದಲಾವಣೆಯಾಗಿದೆ. ಬೆಂಗಳೂರು ಉತ್ತರಕ್ಕೆ ಬಂದಿದ್ದಾರೆ. ಬೆಂಗಳೂರು ಉತ್ತರದಿಂದ ನಿವೃತ್ತಿ ಘೋಷಿಸಿ ಮತ್ತೆ ಆಸಕ್ತಿ ಹೊಂದಿದ್ದಂಥವರು ಡಿ ವಿ ಸದಾನಂದ ಗೌಡರು. ನಿವೃತ್ತಿ ಘೋಷಿಸಿದ್ಯಾಕೆ, ಮತ್ತೆ ಆಸಕ್ತಿ ತೋರಿಸಿದ್ಯಾಕೆ ಅನ್ನೋದನ್ನು ಹೇಳಿದ್ದೀವಿ, ಮತ್ತೊಮ್ಮೆ ರಿಪೀಟ್ ಬೇಡ. ಈಗ ಶೋಭಾ ಕರಂದ್ಲಾಜೆ ಅವರು ಬೆಂಗಳೂರು ಉತ್ತರಕ್ಕೆ ಬಂದರು. ಬಂದು ಯಡಿಯೂರಪ್ಪನವ್ರನ್ನ ಭೇಟಿಯಾದರು ಇವತ್ತು. ಅಲ್ಲಿ ಒಂದು ಒಂದು ಅಭಿಯಾನ ನಡೆಸಲಾಯಿತು ಅವರ ವಿರುದ್ಧ, ಗೋ ಬ್ಯಾಕ್ ಶೋಭಾ ಅಂತ. ಹೆಸರು ಹೇಳೋದಿಲ್ಲ ಶೋಭಾ ಕರಂದ್ಲಾಜೆ ಅವರು, ಬಟ್ ಅದರ ಹಿಂದೆ ಸಿ ಟಿ ರವಿ ಮತ್ತು ಜೀವರಾಜ್ ಥರದವರು ಇದ್ದರು ಅಂತ ಅದನ್ನು ಹೇಳ್ತಾರೆ. ನನ್ನ ವಿರುದ್ಧ ಗೋ ಬ್ಯಾಕ್ ಅಭಿಯಾನ ನಡೆಸಿದ್ರಲ್ಲ, ಅವ್ರಿಗಾದರೂ ಟಿಕೆಟ್ ಸಿಗ್ತಾ ಅಂತ ಕೇಳ್ತಾರೆ ಅವರು. ಜೊತೆಗೆ ಹಾಲಿ ಸಂಸದ ಸದಾನಂದ ಗೌಡರನ್ನ ಹೋಗಿ ಭೇಟಿಯಾಗಿ ಹಣೆ ಹಚ್ಚಿ ಕಾಲಿಗೆ ನಮಸ್ಕಾರ ಮಾಡಿ ಒಂದು ಆಶೀರ್ವಾದ ತಗೊಂಡ್ರು. ಏನು ಹೇಳ್ತಾರೆ ಕೇಳಿಸ್ಕೊಳ್ಳಿ ಶೋಭಾ ಕರಂದ್ಲಾಜೆ ಅವರು.
ಇವತ್ತು ಉಡುಪಿ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಬಹಳ ದೊಡ್ಡ ಪ್ರಮಾಣದ ಅಭಿವೃದ್ಧಿ ಕೆಲಸ ಆಗಿದೆ. ಆದರೆ ಅದನ್ನು ಕೂಡ ಪರಿಗಣಿಸದೆ ಕೆಲವರು ವಿರೋಧ ಮಾಡಿದ್ದನ್ನು ಕೂಡ ನಾವು ಕಂಡಿದ್ದೀವಿ. ಕೇವಲ ಒಂದು ಪ್ರಾಯೋಜಿತ ಗುಂಪು ತಮಗೆ ಟಿಕೆಟ್ ಬೇಕು ಅನ್ನುವಂಥ ಕಾರಣಕ್ಕಾಗಿ ಅಲ್ಲಿ ವಿರೋಧ ಮಾಡುವುದನ್ನು ಮಾಡಿಸುವುದನ್ನು ಮಾಡಿಸಿದ್ರು. ಆದರೆ ಅವರು ಯಾರೂ ಯಶಸ್ವಿ ಆಗಲಿಲ್ಲ. ಯಾವ ಉದ್ದೇಶದಿಂದ ಅವರು ವಿರೋಧವನ್ನು ಮಾಡಿಸಿದ್ರು, ಟಿಕೆಟ್ ಕೊಡಲ್ಲ ಮತ್ತು ಪಕ್ಷ ಪರಿಗಣಿಸಲ್ಲ ಅನ್ನುವಂಥದ್ದು ನನ್ನ ಉದಾಹರಣೆಯಿಂದ ಸಾಬೀತಾಗಿದೆ. ಇನ್ನಾದರೂ ನಮ್ಮ ನಾಯಕರು ಯಾರ್ಯಾರು ಇದನ್ನು ಮಾಡಿಸಿದ್ದಾರೆ, ಮಾಡೋರು ಇದ್ದಾರೆ, ಅವರು ಪಾಠ ಕಲಿಬೇಕು. ಭಾರತೀಯ ಜನತಾ ಪಾರ್ಟಿ ಒಂದು ಶಿಸ್ತಿನ ಪಾರ್ಟಿ. ನರೇಂದ್ರ ಮೋದಿ ಅಂತ ನಾಯಕತ್ವ, ಅಮಿತ್ ಶಾ ಮತ್ತು ನಡ್ಡಾ ಅವರಂಥ ನಾಯಕತ್ವದಲ್ಲಿ ಈ ರೀತಿ ಪಕ್ಷಕ್ಕೆ ಅವಮಾನ ಮಾಡುವವರಿಗೆ, ಪಕ್ಷದ ನಾಯಕತ್ವಕ್ಕೆ ಅವಮಾನ ಮಾಡುವವರಿಗೆ ಮಣೆ ಹಾಕುವುದಿಲ್ಲ ಅನ್ನುವಂಥದ್ದನ್ನು ಇವತ್ತು ನಮ್ಮ ನಾಯಕರು ತೋರಿಸ್ಕೊಟ್ಟಿದ್ದಾರೆ. ಇವತ್ತು ಉಡುಪಿ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಬಹಳ ದೊಡ್ಡ ಪ್ರಮಾಣದ ಅಭಿವೃದ್ಧಿ.
ಯಡಿಯೂರಪ್ಪನವ್ರ ಮನೆಗೆ ಟಿಕೆಟ್ ಪಡೆದಂಥ ಅನೇಕರು ಭೇಟಿ ಕೊಟ್ಟರು. ನಿನ್ನೆ ಸಿ ಎನ್ ಮಂಜುನಾಥ್ ಬಂದಿದ್ದರು, ಇವತ್ತು ಯದು ಯದುವೀರ್ ಬಂದರು, ಶೋಭಾ ಕರಂದ್ಲಾಜೆ ಬಂದರು, ಸೋಮಣ್ಣ ಅವ್ರು ಬಂದಿದ್ದರು. ಸೋಮಣ್ಣವ್ರಿಗೂ ಯಡಿಯೂರಪ್ಪನವ್ರಿಗೂ ತಿಕ್ಕಾಟದ ಇತಿಹಾಸ ನಿಮಗೆ ಗೊತ್ತು, ವಿಧಾನಸಭಾ ಚುನಾವಣೆ ಏನೇನಾಯಿತು ಅಂತ. ಈಗ ಸೋಮಣ್ಣವರಿಗೆ ತುಮಕೂರಿನ ಟಿಕೆಟ್ ಕನ್ಫರ್ಮ್ ಆಗಿದೆ. ಹಿಂದಿಂದೆಲ್ಲ ಮುಗಿದು ಹೋದ ಕಥೆ ಅನ್ನೋ ರೀತಿಯಲ್ಲಿ ಸೋಮಣ್ಣವರು ಇವತ್ತು ಮಾತಾಡಿದ್ರು. ನರೇಂದ್ರ ಮೋದಿ ಅವರನ್ನ ಮೂರನೇ ಸಲ ಪ್ರಧಾನಿ ಮಾಡಬೇಕು. ಮಾಧುಸ್ವಾಮಿ ಅವ್ರಿಗೊಂಚೂರು ಅಸಮಾಧಾನ ಇದೆ. ಮಾಧುಸ್ವಾಮಿ ಟಿಕೆಟಿಗೆ ಪ್ರಯತ್ನ ಮಾಡಿದ್ರು ತುಮಕೂರಿಗೆ, ಅವ್ರಿಗೊಂದು ಸ್ವಲ್ಪ ಅಸಮಾಧಾನ ಇದೆ, ಅದನ್ನೆಲ್ಲ ಮಾತಾಡಿ ಸರಿ ಮಾಡ್ಕೋತೀವಿ ಅಂತ. ಈ ಫೋಟೋ ಬಹಳ ಕಥೆಗಳನ್ನು ಹೇಳ್ತಾ ಇತ್ತು. ಯಡಿಯೂರಪ್ಪನವರ ಮುಂದೆ ಸೋಮಣ್ಣವರು ಕೂತ್ಕೊಂಡಿರುವಂಥ ಈ ಫೋಟೋ ಬಹಳ ಕಥೆಗಳನ್ನು ಹೇಳ್ತಾ ಇತ್ತು. ಸೋಮಣ್ಣವ್ರು ಏನು ಮಾತಾಡಿದ್ರೆ ಕೇಳಿಸ್ಕೊಳ್ಳಿ.
ಹೊರಗೆ ಒಳಗೆ ಅವೆಲ್ಲವೂ ನೆನ್ನೆಗೆ ಆಗೋಯ್ತು. ಇವತ್ತೆಲ್ಲ ಒಳಗೆ ಒಳಗಡೆಯವರೇನೆ. ನಾನು ನಾಳೆ ನನ್ನ ಮಿತ್ರರಾದ ಮಾಧುಸ್ವಾಮಿಯವ್ರನ್ನ ಅವ್ರ ಮನೆಯಲ್ಲೇ ಭೇಟಿ ಮಾಡ್ತೀನಿ. ಅವ್ರಿಗೂ ಕೂಡ ತಿಳ್ಬ ನಾನು ವಿನಂತಿ ಮಾಡ್ತೀನಿ. ಈ ಚುನಾವಣೆ ದೇಶದ ಚುನಾವಣೆ. ಈ ಚುನಾವಣೆ ಭಾರತ ಭವಿಷ್ಯದ ಭವಿಷ್ಯದಲ್ಲಿ ನರೇಂದ್ರ ಮೋದಿಯವರು ಮೂರನೇ ಬಾರಿಗೆ ಪ್ರಧಾನಿ ಆಗಬೇಕು ಅನ್ನೋ ಬಯಕೆಯನ್ನು ರಾಷ್ಟ್ರದ ನೂರ ನಲವತ್ತೆರಡು ಕೋಟಿ ಜನ ಬಯಸಿದ್ದಾರೆ. ನಾವೆಲ್ಲರೂ ಕೂಡ ಮುಖ್ಯವಾಹಿನಿಯಲ್ಲಿ ಹೋಗೋಣ ಬಾರಪ್ಪ ಅಂತ ಅವ್ರನ್ನೂ ಕೂಡ ವಿನಂತಿ ಮಾಡ್ಕೊಳ್ತೀವಿ. ಒಂದು ಹೊರಗೆ ಒಳಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.